ನಮಸ್ಕಾರ. ನೋಡಿ, ಈ ಎಸ್ಪೆಷಲಿ ಹೆಣ್ಮಕ್ಳು ಆ, ಜಾತಕದಲ್ಲಿ ಶನಿ ಮತ್ತು ಶುಕ್ರ ಈ ಕೀಟ ರಾಶಿಯಲ್ಲಿ ಕುಂತಾಗ, ವಿಷದ ರಾಶಿಯಲ್ಲಿ ಕುಂತಾಗ ವೃಶ್ಚಿಕ ರಾಶಿ ಅಂತೀವಿ. ಕೀಟ ರಾಶಿನ, ವಿಷದ ರಾಶಿನ ವೃಶ್ಚಿಕ ರಾಶಿ ಅಂತೀವಿ. ಆ ಒಂದು ರಾಶಿಯಲ್ಲಿ ಈ ಶನಿಗ್ರಹ ಮತ್ತು ಶುಕ್ರ ಪ್ಲಾನೆಟ್ಟುಗಳು ಕುತ್ಕೊಂಡಾಗ ಅಥವಾ ಕನ್ಯಾ ರಾಶಿಯಲ್ಲಿ ಶುಕ್ರ ನೀಚನಾಗಿ ಅಲ್ಲಿ ಕುತ್ಕೊಂಡು ಜೊತೆಗೆ ಶನಿ ಕುತ್ಕೊಂಡಾಗ ಈ ಹೆಣ್ಮಕ್ಳಿಗೆ ಪಿ ಸಿ ಒ ಡಿ ಪ್ರಾಬ್ಲಮ್ಸುಗಳು ರಿಲೇಟೆಡ್ಸುಗಳು ಉಲ್ಬಣ ಆಗುವ ಲಕ್ಷಣಗಳಿರುತ್ತೆ. ಈ P C O D problems, menstrual ಪ್ರಾಬ್ಲಮ್ಸುಗಳು, ಈ ಗರ್ಭಕೋಶದ ತೊಂದರೆಗಳು, ಅಂಡಾಣು ವೀರ್ಯಾಣುಗಳು ತೊಂದರೆಗಳು, ಈ ಎಸ್ಪೆಷಲಿ ಯೋನಿ ಭಾಗದಲ್ಲಿ ತುರುಕಿಗಳು, ಇನ್ಫೆಕ್ಷನ್ಸ್ ಉಂಟಾಗುವ ಲಕ್ಷಣಗಳಿರುತ್ತವೆ. ವೈಟ್ ವೈಟು ಡಿಸ್ಚಾರ್ಜ್ ಆಗ್ತಾ ಇರೋದು, ಇನ್ಫೆಕ್ಷನ್ಸುಗಳು ಸೋಂಕು ಆಗುವ ಆ ಯೋನಿ ಭಾಗದಲ್ಲಿ ಲಕ್ಷಣಗಳಿರುತ್ತೆ. ಯಾಕೆಂದರೆ ಶನಿ ಅಂದರೆ ಇಲ್ಲಿ ಕರ್ಮಕಾರಕ, ಶನಿ ಅಂದರೆ ರಕ್ತಕಾರಕನೂ ಅಂತೀವಿ, ಶುಕ್ರ ಬಂದು ವೀರ್ಯಕಾರಕ ಅಂತೀವಿ. ಈ ಒಂದು ರಿಲೇಟೆಡ್ಸು ಆಗುವ ಲಕ್ಷಣಗಳಿರುತ್ತೆ. ಯಾಕೆಂದರೆ ನೋಡಿ, ಇದೆಲ್ಲ ಮೆಡಿಕಲ್ ಅಸ್ಟ್ರಾಲಜಿ ಅಂತೀವಿ. ಈ ಒಂದು ಪ್ಲಾನೆಟ್ಸು ಕಾರಕತ್ವ ಈ ರೀತಿ ಇರುತ್ತೆ. ಈ ರೀತಿ ಏನನ್ನ ಇನ್ಫೆಕ್ಷನ್ಸುಗಳು, ಸೋಂಕುಗಳು, ಯುರಿನರಿ ಇನ್ಫೆಕ್ಷನ್ಸುಗಳು ಬರೋದು, ಗರ್ಭಕೋಶದ್ದು ಅಂಡಾಣು ಸಮಸ್ಯೆಗಳು, ವೀರ್ಯದ ಸಮಸ್ಯೆಗಳು, ಎಸ್ಪೆಷಲಿ ಯೋನಿ ಭಾಗದಲ್ಲಿ ತುರುಕೆ ಉಂಟಾಗೋದು, ಇಚ್ಚಿಂಗ್ ಪ್ರಾಬ್ಲಮ್ಸುಗಳು ಬರೋದು, ಆ, ಒಂಥರ ಸಿಕ್ಕಾಪಟ್ಟೆ ಸ್ಮೆಲ್ಲು ರಿಲೇಟೆಡ್ಸ್ಗಳು ಇರುವ ಲಕ್ಷಣಗಳಿರುತ್ತೆ. ಇದಕ್ಕೆ ಸರಿಯಾದ ಡಾಕ್ಟರ್ಸುಗಳನ್ನ ಕನ್ಸಲ್ಟ್ ಮಾಡಿ ಟ್ರೀಟ್ಮೆಂಟ್ ತಗೊಬೇಕಷ್ಟೆ. ನೋಡಿ, ಈ ಮೆಡಿಕಲ್ ಅಸ್ಟ್ರಾಲಜಿ ಎಷ್ಟು ಬ್ಯೂಟಿಫುಲ್ಲಾಗಿ ಹೇಳುತ್ತೆ ಅಂತಂದರೆ, ಈ ಒಂದು ಈ ಪ್ಲಾನೆಟ್ಸ್ನ ಕಾರಕತ್ವಗಳು ಸೂಚನೆ ಕೊಡ್ತಾ ಹೋಗುತ್ತೆ, ಇಂಡಿಕೇಶನ್ಸುಗಳು ಕೊಡ್ತಾ ಹೋಗುತ್ತೆ. ಹೆದರ್ಕಣ ಅಂತ ಅವಶ್ಯಕತೆ ಏನಿಲ್ಲ. ಸರಿಯಾದ ವೈದ್ಯರನ್ನ, ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಅದಕ್ಕೆ ಸರಿಯಾದ ಟ್ರೀಟ್ಮೆಂಟ್ ತಗೊಂಡ್ರೆ ಸರಿ ಹೋಗುತ್ತೆ. ನೋಡಿ, ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡೋರಷ್ಟೇ. ಜ್ಯೋತಿಷಿಗಳಾಗಿ ಏನು ಈ ಎದುರಿಸಲ್ಲ ನಾವೇನು. ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡೋದು, ಗೈಡೆನ್ಸ್ ಮಾಡೋದು ನಮ್ಮ ಡ್ಯೂಟಿ. ಯಾಕೆಂದರೆ ಯಾವ ಜ್ಯೋತಿಷಿಗಳು ಏನು ದೇವರಲ್ಲ, ಪವಾಡ ಪುರುಷರಲ್ಲ. ನಾವೇನು ಗ್ರಹಗಳ ಅಧ್ಯಯನಗಳು ಮಾಡಿರ್ತೀವಿ, ಅದ್ರ ಮೇಲೆ ಹೇಳ್ತಾ ಹೋಗ್ತೀವಿ, ಈ ಪ್ಲಾನೆಟ್ಸು, ಈ ಗ್ರಹಗಳು ಈ ರೀತಿ ಇಂಡಿಕೇಶನ್ಸು ಸೂಚನೆ ಕೊಡುತ್ತೆ ಅಂತ. ಸರಿಯಾದ ವೈದ್ಯರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಅದಕ್ಕೆ ಆ, ಚಿಕಿತ್ಸೆನ ಪಡ್ಕೊಳ್ಬೇಕಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.